ಬ್ರಾಹ್ಮಣ ಲಿಂಗರ ಮುಸಲ್ಮಾನ ಅಂತ ಏನದ ಇವು ಜಾತಿ ವಾಚಕ ಪದಗಳಲ್ಲ ಇವು ತತ್ವ ವಾಚಕ ಪದಗಳು ಬಹಳ ಲಕ್ಷ ಕೊಟ್ಟು ಕೇಳ್ರಿ ನಾವು ಅದನ್ನು ಜಾತಿ ಅಂತ ತಿಳ್ಕೊಂಡಿವಿ ಈಗ ಬ್ರಾಹ್ಮಣ ಅನ್ನೋ ಶಬ್ದ ಆಗಲಿ ಮುಸಲ್ಮಾನ್ ಅನ್ನೋ ಶಬ್ದ ಆಗಲಿ ಜೈನ್ ಅನ್ನು ಶಬ್ದ ಆಗಲಿ ನೀವು ಶಬ್ದ ನೋಡ್ರಿ ನೀವು ಅದಕ್ಕೊಂದು ವಿಶೇಷ ಅರ್ಥದ ಈಗ ಬ್ರಾಹ್ಮಣ ಯಾರಿಗನ್ಬೇಕು ಅಂತ ಕೇಳಿದ್ರೆ ಬ್ರಹ್ಮ ಜಾನಾತಿ ಇತಿ ಬ್ರಾಹ್ಮಣ ಬ್ರಹ್ಮನನ್ನ ಇಲ್ಲಿ ತನಕ ಹೇಳ್ಕೊಂಡು ಬಂದಿರುವಂತಹ ನಮ್ಮೆಲ್ಲರ ಮೂಲ ಸ್ವರೂಪವೇ ಆಗಿರುವಂತಹ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿರುವಂತಹ ಬ್ರಹ್ಮ ಏನದಲ್ಲ ಆ ಬ್ರಹ್ಮದ ಸ್ವರೂಪವನ್ನ ಯಥಾರ್ಥವಾಗಿ ಯಾವ ತಿಳಿದಾನೋ ಅವನಿಗೆ ಬ್ರಾಹ್ಮಣ ಅಂತನಬೇಕು ಇದು ಜಾತಿ ವಾಚಕ ಪದ ಅಲ್ಲ ನೀವು ಅನ್ಕೋತಿದ್ರೆ ಅನ್ಕೋರಿ ಬೇಡ ನಂಗಿಲ್ಲ ಜಾತಿ ವಾಚಕ ಪದ ಅಲ್ಲ ಇದು ಜಾತಿ ಅಲ್ಲಿ ಇದು ಅರ್ಹತೆ ಇದು ಅರ್ಹತೆ ಆದ ತತ್ವ ವಾಚಕ ಪದ ಇದು ಈಗ ಲಿಂಗಾಯತ ಅನ್ನೋದು ಕೂಡ ಇದು ಲಿಂಗದ ಸ್ವರೂಪವನ್ನು ಅರಿತವನು ಆ ಲಿಂಗ ಭಾವವನ್ನ ತಾನು ಧಾರಣ ಮಾಡಿದವನು ಯಾವನು ಅವನು ನೇಮದ ಈಗ ವೀರಶೈವ ಯಾರಿಗನ್ನಬೇಕು ಅಂತ ಕೇಳಿದ್ರೆ ಆ ಸಿದ್ಧಾಂತ ಶಿಖಾಮಣಿಯೊಳೆ ಹೇಳ್ಕೊಂಡು ಬರ್ತಾರೆ ವಿ ಶಬ್ದೋ ವಿದ್ಯೆ ಶಿವಜೀ ವೈಕ್ಯ ಬೋಧಿತ ತಶ್ಯಾಮ ರಮತೆ ಏ ಶೈವ ವೀರಶೈವ ವಿ ಅಂತಂದ್ರೆ ವಿದ್ಯಾ ಬ್ರಹ್ಮ ವಿದ್ಯಾ ಆ ಬ್ರಹ್ಮ ವಿದ್ಯೆಯಲ್ಲಿ ಯಾರು ಬುದ್ಧಿ ರಮಣ ಮಾಡ್ತದನೋ ಅವರಿಗೆ ವೀರಶೈವ ಅನ್ನಬೇಕು ಇನ್ನು ಮುಸಲ್ಮಾನ್ ಅನ್ನೋದು ಕೂಡ ಜಾತಿ ವಾಚಕ ಅಲ್ಲ ಸ್ವತಃ ಇದನ್ನು ಪೈಗಂಬರ ಹೇಳ್ಕೊಂಡು ಬರ್ತಾರೆ ಅಂದ್ರೆ ಮುಸಲ್ಮಾನ್ ಯಾರಪ್ಪ ಅಂತ ಕೇಳಿದ್ರೆ ಏಕದೇವೋಪಾಸನೆಯಲ್ಲಿ ನಿಷ್ಠಾ ಉಳ್ಳವನಾಗಿ ಮಾನವೀಯ ಮೌಲ್ಯಗಳನ್ನ ತನ್ನಲ್ಲಿ ಅಳವಡಿಸಿಕೊಂಡು ವಿಶ್ವವನ್ನ ವಿಶ್ವದ ಜನಾಂಗವನ್ನ ಪ್ರೀತಿಸುವವನಿಗೆ ಮುಸಲ್ಮಾನ್ ಅನ್ನಬೇಕು ಇದು ಜಾತಿಯಲ್ಲದು ಆ ಅರ್ಹತೆ ನನ್ನಲ್ಲಿ ಇದ್ರೇನೆ ನಾನು ಮುಸಲ್ಮಾನ್ ಇಲ್ಲ ಅಂದ್ರೆ ರೀ ಅದ್ಯಾಕ್ರಿ ಆ ಗೌಡ್ರ ಬಟ್ಟಿಲಿ ಹುಟ್ಟಿದವ್ರಿಗೆ ಗೌಡ್ರು ಅಂತಾರು ಕುಲ್ಕನ್ಯಾರ ಹಟ್ಟಿಲಿ ಹುಟ್ಟಿದವ್ರಿಗೆ ಕುಲ್ಕನ್ಯಾರ ಅಂತಾರು ಹಂಗ ಇವೆಲ್ಲ ಬ್ರಾಹ್ಮಣರ ಹೊಟ್ಟಿಲಿ ಹುಟ್ಟಿದವ್ರಿಗೆ ಬ್ರಾಹ್ಮಣರು ಅನ್ಬೇಕು ಲಿಂಗಾಯತರ ಹಟ್ಟಿಲಿ ಹುಟ್ಟಿದವ್ರಿಗೆ ಲಿಂಗಾಯತ ಅನ್ಬೇಕು ಹುಟ್ಟಿದವರಿಗೆ ಮುಸಲ್ಮಾನ್ ಅನ್ಬೇಕು ಅಂತ ವಾದ ಮಾಡಿದ್ರು ಇಲ್ಲಪ್ಪ ಇವು ತತ್ವ ವಾಚಕ ಪದಗಳಾದವು ಹಂಗ ಬರಂಗಿಲ್ಲ ಅನ್ಕೋತ ಬಂದಾರ ಬ್ರಹ್ಮವನ್ನ ಅರಿತವನೇ ಬ್ರಾಹ್ಮಣ ಲಿಂಗವನ್ನ ಅರಿತವನೇ ಲಿಂಗಾಯತ ಅಲ್ಲಾಹನ ನೈಜ ಸ್ವರೂಪವನ್ನು ತಿಳ್ಕೊಂಡವೇ ಮುಸಲ್ಮಾನ ಹಿಂಗ ಏ ಹಂಗಿಲ್ರಿ ಅದು ಹೇಳ್ಕೊಂಡು ಬಂದಾರಲ್ರಿ ಗೌಡ್ರ ಹೋಟೆಲ್ ಗೌಡ್ರು ಗೌಡ್ರಂತಾರಲ್ರಿ ನಾವು ಅಂದಿವಿ ಹಂಗಾರೆ ಹಿಂಗ ಮಾಡು ಡಾಕ್ಟರ್ನ ಹೊಟ್ಟೆಲಿ ಹುಟ್ಟಿದವನು ಡಾಕ್ಟರ್ ಅಂತ ತಿಳಿದು ಡಾಕ್ಟರ್ ಇಲ್ದಾಗ ಆಪರೇಷನ್ ಮಾಡಿಸ್ಕೋ ಡಾಕ್ಟರ್ ಯಾಕೆ ಆಗಂಗಿಲ್ಲ ಹಂಗಾರ ಹಂಗಾರಂಗಿಲ್ಲರ ತಾನು ಅವ್ನು ಡಾಕ್ಟರ್ ಎಷ್ಟು ಕಲ್ತಾನೋ ಏನು ಸರ್ವಿಸ್ ಮಾಡ್ಯಾನೋ ಅನುಭವ ಆದಾಗ ಡಾಕ್ಟರ್ ಹುಟ್ಟಿದ ಕಾಕ ನಡ್ರಿ ಅಥವಾ ಹಂಗೆ ಮುಸಲ್ಮಾನರ ಹೊಟ್ಟಿಲಿ ಹುಟ್ಟಿದಾಗ ಬ್ರಾಹ್ಮಣರ ಹೊಟ್ಟಿಲಿ ಹುಟ್ಟಿದಾಗ ಬ್ರಾಹ್ಮಣ ಆ ಅರ್ಹತೆ ಬೇಕು ಇದು ನಾ ಹೇಳಂಗಿಲ್ಲ ಇದು ಶಾಸ್ತ್ರಗಳು ಸಿದ್ಧರಾಮ ಶರಣ ಸಿದ್ದರಾಮ ವೇದವನೋದಿ ವೇದಾಧ್ಯಯನ ಮಾಡಿದೊಡೇನು ಬ್ರಾಹ್ಮಣನಾಗಬಲ್ಲನೆ ಯಜನಾಧಿಶ ಕರ್ಮಗಳನ್ನು ಆಚರಿಸಿದೊಡೇನು ಬ್ರಾಹ್ಮಣನಾಗಬಲ್ಲನೆ ಬ್ರಾಹ್ಮಣರ ರೇತೋ ರಕ್ತದಿಂದ ಜನಿಸಿದೊಡೇನು ಬ್ರಾಹ್ಮಣನಾಗಬಲ್ಲನೇ ಇಲ್ಲ ಬ್ರಹ್ಮ ಜಾನಾತಿ ಇತಿ ಬ್ರಾಹ್ಮಣವೆಂಬುದಾಗಿ ಬ್ರಹ್ಮೀಭೂತನಾದಾತನೇ ಬ್ರಾಹ್ಮಣ ನೋಡ ಅಂತ ಲಿಂಗ ಸ್ವರೂಪನಾದವನೇ ಲಿಂಗಾಯತ ಅಲ್ಲಾಹನ ನೈಜ ಸ್ವರೂಪವನ್ನು ತಿಳ್ಕೊಂಡವನೇ ಮುಸಲ್ಮಾನ ಅನ್ನುವಂತ ವ್ಯಾಖ್ಯಾನ ಬರ್ತದೆ ಬಂಧುಗಳೇ ಇಂಥ ಭಾವ ಇಂಥ ವಿದ್ವತ್ ಪೂರ್ಣ ವೇದಿಕೆ ಮೇಲೆ ಚಿಂತನ ಮುಕ್ತ ಮನಸ್ಸಿನಿಂದ ಚಿಂತನ ಮಾಡಿದಾಗ ಬರ್ತದೆ ಅಂಥ ಚಿಂತಕರನ್ನ ಕೂಡಿಸಿದಂತ ಗುರುಗಳಿಗೆ ಅನಂತ ವಂದನೆಗಳು ಎಂಥ ವಿದ್ವತ್ ಪೂರ್ಣವಾಗಿರುವಂತ ಇದು ವೇದಿಕೆ ಎಲ್ಲ ಜನರನ್ನ ಕರೆಸಿ ತತ್ವದ ವಿವೇಚನೆ ಹಾಗಾಗಿ ನಾವು ಮೊದಲು ಶಿವನ ಸ್ವರೂಪರು ಅನ್ನುವಂಥ ಭಾವ ಜೊತೆಗೆ ದೇಹದ ದೃಷ್ಟಿಯಿಂದ ನಾವೆಲ್ಲರೂ ಮಾನವರು ಇನ್ನ ದೇಶದ ದೃಷ್ಟಿಯಿಂದ ನಾವೆಲ್ಲರೂ ಭಾರತೀಯರು ಅನ್ನೋದನ್ನ ನಾವು ತಿಳ್ಕೊ ಭಾರತೀಯರು ಅನ್ನೋದು ಕೂಡ ಒಂದು ಶಬ್ದ ಹೇಳ್ತೀವಿ ಭಾರತೀಯರು ಅಂದ್ರೆ ಬರೀ ಭೌಗೋಳಿಕ ಪ್ರದೇಶದ ವಾಚಕ ಅಲ್ಲಿದು ಅಲ್ಲಿ ನಾವು ಇದ್ದವರು ಭಾರತೀಯರು ಹೌದು ಆದರೆ ನಿಜವಾದ ನಮ್ಮ ಋಷಿಮುನಿಗಳು ಅದಕ್ಕೆ ಅರ್ಥ ಮಾಡಿದ್ದಾರೆ ಭಾ ಅಂದ್ರೆ ಪ್ರಕಾಶ ಅಂತಿರಲ್ಲ ಸೂರ್ಯನ್ ಭಾ ಅಂದ್ರೆ ಪ್ರಕಾಶ ಯಾವ ಪ್ರಕಾಶ ಸ್ವಯಂ ಪ್ರಕಾಶ ಸ್ವಯಂ ಪ್ರಕಾಶ ಅಂದ್ರೆ ಏನು ಪರಮಾತ್ಮ ಭಾ ಅಂದ್ರೆ ಪರಮಾತ್ಮ ರತಿ ರತಿ ಅಂದ್ರೆ ಪ್ರೀತಿ ರತಿಯರು ಅಂದ್ರೆ ಪ್ರೀತಿ ಉಳ್ಳವರು ಅಂದ್ರೆ ಪ್ರಕಾಶದಲ್ಲಿ ಪ್ರೀತಿ ಉಳ್ಳವರಿಗೆ ಭಾರತೀಯರು ಅಂತ ಕರೀತಾರೆ ಪರಮಾತ್ಮನಲ್ಲಿ ಅಪಾರ ಪ್ರೀತಿ ಉಳ್ಳವರಿಗೆ ಭಾರತೀಯರು ಅಂತ ಕರೀತಾರೆ ಧನ್ಯವಾದ ಶಿವ